ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರತಿ ಬಿಗ್ ಬಾಸ್ ಶುರುವಾದಾಗ್ಲೂ ಒಂದಲ್ಲ ಒಂದು ಆಪಾದನೆ ಕೇಳಿ ಬರ್ತಾನೆ ಇರುತ್ತೆ. ಇಷ್ಟು ಸೀಸನ್ನಲ್ಲಿ ಫಿನಾಲೆಯಲ್ಲಿ ನೀಡೋ ಟ್ರೋಫಿ ಬಗ್ಗೆ ಆರೋಪ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಜನ ಇಷ್ಟಪಡೋದು ಯಾರನ್ನು, ಕೊನೆಗೆ ಬಿಗ್ ಬಾಸ್ ಆಯ್ಕೆ ಮಾಡೋದು ಇನ್ಯಾರನ್ನು. ಹೀಗಾಗಿ ಬಿಗ್ ಬಾಸ್ ಅನ್ನೋದು TRP ಆಟ, ಜನರ ವೋಟಿಂಗ್ ಮೇಲೆ ಸ್ಪರ್ಧಿಗಳ ಆಯ್ಕೆ ನಿಂತಿರುತ್ತೆ ಅಂತಾರೆ. ಆದ್ರೆ ಕೊನೆಯಲ್ಲಿ ತಮಗ್ ಬೇಕಾದವರನ್ನೇ ಗೆಲ್ಲಿಸ್ತಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಸೀಸನ್ 1ರಿಂದ ಸೀಸನ್ 10ರವರೆಗೂ ಇಂಥ ಹಲವಾರು ಆರೋಪ ಕೇಳಿ ಬಂದಿದೆ. ಮೊದಲ ಸೀಸನ್ನ ವಿನ್ನರ್ ವಿಜಯ್ ರಾಘವೇಂದ್ರ. ಈ ಸೀಸನ್ನಲ್ಲಿ ಅರುಣ್ ಸಾಗರ್ ಆಟವನ್ನ ಇಡೀ ಕರ್ನಾಟಕದ ಜನ ಮೆಚ್ಕೊಂಡಿದ್ರು. ಅರುಣ್ ಸಾಗರ್ ಗೆಲ್ಲೋದು ಅಂತ ಎಲ್ಲಾ ಜನ ಅನ್ಕೊಂಡಿದ್ರು. ಆದ್ರೆ ಕೊನೆಗೆ ಗೆದ್ದಿದ್ದು ವಿಜಯ್ ರಾಘವೇಂದ್ರ. ಎರಡನೇ ಸೀಸನ್ನಲ್ಲಿ ಸೃಜನ್ ಲೋಕೇಶ್ ಬಿಗ್ ಬಾಸ್ ಗೆಲ್ಲೋದು ಅನ್ಕೊಂಡಿದ್ರು. ಆ ಮಟ್ಟಿಗೆ ಸೃಜನ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು. ಟಾಸ್ಕ್ ವಿಷಯದಲ್ಲೂ ಸಿಕ್ಕಾಪಟ್ಟೆ ಮುಂದಿದ್ರು. ಆದ್ರೆ ಗೆಲ್ಸಿದ್ದು ಅಕುಲ್ ಬಾಲಾಜಿಯನ್ನ. ಇದೆಲ್ಲ ಯಾಕೆ? ಸೀಸನ್ 10ರಲ್ಲೂ ಇಂಥದ್ದೇ ಆಯ್ತು. ಕನ್ನಡ ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ್ದು ಅಂದ್ರೆ ಸೀಸನ್ 10. ಈ ಸೀಸನ್ನಲ್ಲಿ ಸಂಗೀತ ಅವರ ಅಬ್ಬರದ ಆಟಕ್ಕೆ ಇಡೀ ಕರ್ನಾಟಕದ ಜನ ಫಿದಾ ಆಗಿದ್ರು. ಬಿಗ್ ಬಾಸ್ ಸಿಂಹಿಣಿ ಅಂತ ಬಿಗ್ ಬಾಸ್ ವೀಕ್ಷಕರು ಬಿರುದು ಕೊಟ್ಟಿದ್ರು. ಕೊನೆ 3-4 ವಾರ ಅಂತೂ ಸಂಗೀತ ಅತ್ಯದ್ಭುತ ಪ್ರದರ್ಶನ ನೀಡಿದ್ರು. ಆದ್ರೆ ಕೊನೆಯಲ್ಲಿ ಆಗಿದ್ದೇ ಬೇರೆ. ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದಿರಲಿ, ಎರಡನೇ ಸ್ಥಾನಕ್ಕೂ ಬರೋದಿಕ್ ಆಗ್ಲಿಲ್ಲ. ಮೊದಲ ಸ್ಥಾನದಲ್ಲಿ ಕಾರ್ತಿಕ್ ಮಹೇಶ್ ಇದ್ರೆ ರನ್ನರ್ ಅಪ್ ಆಗಿ ಡ್ರೋನ್ ಪ್ರತಾಪ್ ನಿಂತಿದ್ರು. ಸೆಕೆಂಡ್ ರನ್ನರ್ ಅಪ್ ಆಗಿ ಸಂಗೀತ ಟ್ರೋಫಿ ಹಿಡಿದಿದ್ರು. ಆದ್ರೆ ಕಳೆದ ಸೀಸನ್ನಲ್ಲಿ ಮಾತ್ರ ಜನ ಅನ್ಕೊಂಡವರೇ ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದು. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಿದ್ದ ಹನುಮಂತು ಇಡೀ ಕರ್ನಾಟಕದ ಜನರನ್ನೇ ಮೋಡಿ ಮಾಡಿದ್ರು. ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬರ ಬಾಯಲ್ಲೂ ಹನುಮಂತನದ್ದೇ ಸುದ್ದಿ. ಅಷ್ಟರ ಮಟ್ಟಿಗೆ ಎಲ್ಲರ ಮನ್ಸ್ ಗೆದ್ದಿದ್ರು. ಹೀಗಾಗಿ ಹನುಮಂತನನ್ನೇ ವಿನ್ನರ್ ಮಾಡಿ ತ್ರಿವಿಕ್ರಮ್ರನ್ನ ರನ್ನರ್ ಅಪ್ ಮಾಡಿದ್ರು. ಈ ವಿನ್ನರ್ ರನ್ನರ್ ನಾಮಿನೇಷನ್ ಅನ್ನೋ ಪ್ರಕ್ರಿಯೆಯಲ್ಲಿ ಪ್ರತಿ ಸೀಸನ್ನಲ್ಲೂ ಹತ್ತಾರು ಆರೋಪ ಪ್ರತ್ಯಾರೋಪ ಕೇಳಿ ಬರ್ತಾನೆ ಇದೆ. ಈ ಬಾರಿ ಇನ್ನೂ ಫಿನಾಲೆಯೇ ನಡೆದಿಲ್ಲ. ಫಿನಾಲೆ ಬರೋದಿಕ್ಕೆ ಇನ್ನೂ 3-4 ವಾರ ಇದೆ. ಅಷ್ಟರಲ್ಲೇ ಬಿಗ್ ಬಾಸ್ ನಿರ್ಧಾರದ ಬಗ್ಗೆ ಜನಾಕ್ರೋಶ ಶುರುವಾಗಿದೆ. ಫಿನಾಲೆ ವಿನ್ನಿಂಗ್ ಬಗ್ಗೆ ಅಲ್ಲ, ಇಷ್ಟು ವಾರ ಮಾಡಿರೋ ಎಲಿಮಿನೇಷನ್ ಪ್ರಕ್ರಿಯೆ ಬಗ್ಗೆ. ಅಭಿಷೇಕ್, ರಿಷಾ ಗೌಡ ಹಾಗೂ ಜಾಹ್ನವಿಯನ್ನ ಎಲಿಮಿನೇಟ್ ಮಾಡಿದ್ದರ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, ಪ್ರತಿ ಸೀಸನ್ನಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು ಅಂದರೆ 3-4 ಕಾರಣಗಳನ್ನು ಕೊಡ್ತಾ ಇದ್ರು. ಒಂದು ಟ್ಯಾಲೆಂಟ್, ಇನ್ನೊಂದು ಜನರನ್ನ ಅಟ್ರಾಕ್ಟ್ ಮಾಡೋ ಗುಣ, ಎರಡನೆಯದ್ದು ಕಾಂಟ್ರವರ್ಸಿ ಮಾಡೋ ಗುಣ, ನಾಲ್ಕನೆಯದ್ದು ಲವ್ ಕಹಾನಿ. ಇದು ನಾಲ್ಕು ಗುಣದಲ್ಲಿ ಒಂದಿದ್ರೂ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ದಿನ ಸರ್ವೈವ್ ಆಗಬಹುದು ಅನ್ನೋ ಮಾತಿತ್ತು. ಆದ್ರೆ ಈ ಬಾರಿ ಇದ್ಯಾವುದೂ ವರ್ಕ್ ಆಗಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕಿದ್ದ ಸ್ಪರ್ಧಿಗಳು ಹೊರ ಹೋಗಿದ್ದಾರೆ. ಹೊರ ಹೋಗಬೇಕಿದ್ದ ಸ್ಪರ್ಧಿಗಳು ಇನ್ನೂ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಮೊದಲಿಗೆ ಜಾಹ್ನವಿ. ಜಾಹ್ನವಿಯನ್ನ ಕಂಡ್ರೆ ತುಂಬಾ ಜನರಿಗೆ ಆಗ್ಲಿಲ್ಲ. ಅಶ್ವಿನಿ ಜೊತೆ ಸೇರ್ಕೊಂಡು ಬರೀ ಪಿತೂರಿ ಮಾಡ್ತಾರೆ, ಯಾವಾಗ್ಲೂ ಕುತಂತ್ರದ ಆಟ ಆಡ್ತಾರೆ, ಜಗಳ ಮಾಡೋದಿಕ್ಕೆ ಮಾತ್ರ ಮುಂದಿರ್ತಾರೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಆದ್ರೆ ಜಾಹ್ನವಿ ಏನ್ ಮಾಡಿದ್ರು ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಮಜಾ ಕೊಡ್ತಾ ಇದ್ರು. ಬಿಗ್ ಬಾಸ್ಗೂ ಒಂದೊಂದು ಕಂಟೆಂಟ್ ಕೊಡ್ತಾ ಇದ್ರು. ಜಗಳವೋ ಕಿತ್ತಾಟವೋ ಗೊತ್ತಿಲ್ಲ, ಯಾವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಆಕ್ಟಿವ್ ಆಗಿ ಇರ್ತಾ ಇದ್ರು. ಜಾಹ್ನವಿ ಜಗಳ ಮಾಡ್ತಾರೆ ಅಂತ ಬೈಯೋ ಜನರೇ ಕಮೆಂಟ್ ಮಾಡೋದಿಕ್ಕಾದ್ರೂ ಬಿಗ್ ಬಾಸ್ ನೋಡ್ತಾ ಇದ್ರು. ಆದ್ರೆ ಜಾಹ್ನವಿಯನ್ನ ಹೊರಗೆ ಕಳಿಸಿದ್ರು. ಇನ್ನು ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿದ್ದ ರಿಷಾ ವಿಷಯದಲ್ಲೂ ಇದೇ ಆಗಿದ್ದು. ರಿಷಾ ಗೌಡ ಇದ್ದಷ್ಟು ದಿನ ಜಗಳ ಜಗಳ ಜಗಳ, ಇದ್ರಲ್ಲೇ 30ರಿಂದ 40 ದಿನ ಕಳೆದ್ರು. ರಿಷಾ ಏನೇ ಮಾಡಿದ್ರು ಸುದ್ದಿಯಲ್ಲಿರ್ತಾ ಇದ್ರು. ಹೊರಗಡೆ ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ರು. ಆದ್ರೆ ಇವರನ್ನು ಕಿಕ್ಔಟ್ ಮಾಡಿದ್ರು. ಇನ್ನು ಅಭಿಷೇಕ್ ವಿಷಯದಲ್ಲಿ ಸೈಲೆಂಟ್ ಅನ್ನೋದೇ ಇವರಿಗೆ ಮುಳುವಾಯಿತು. ಜಾಹ್ನವಿ ಹಾಗೂ ರಿಷಾ ಗಲಾಟೆ ಮಾಡ್ತಾರೆ, ಜಗಳ ಮಾಡ್ತಾರೆ, ಕುತಂತ್ರ ಮಾಡ್ತಾರೆ, ಹೀಗಾಗಿ ಇವರಿಬ್ಬರನ್ನ ಹೊರಗೆ ಕಳಿಸಿದ್ರು ಅನ್ಕೊಂಡ್ರೆ ಅಭಿಷೇಕ್ ಇದ್ಯಾವುದೂ ಮಾಡ್ಲಿಲ್ಲ. ಆದ್ರೂ ಇವರನ್ನ ಹೊರ ಹಾಕಿದ್ರು. ಅದು ಕೂಡ ಕ್ಯಾಪ್ಟನ್ ಆಗಿದ್ದ ವಾರವೇ ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದ್ರು. ಈ ಮೂವರನ್ನ ಎಲಿಮಿನೇಟ್ ಮಾಡಿದಾಗ ಒಬ್ಬ ಬಿಗ್ ಬಾಸ್ ವೀಕ್ಷಕರಾಗಿ ನಮಗ್ ಕಾಡ್ತಾ ಇರೋ ಪ್ರಶ್ನೆ ಅಂದ್ರೆ, ಸ್ಪಂದನ ಹಾಗೂ ಮಾಳು ಅದ್ಯಾವ ಬೇಸಿಸ್ ಮೇಲೆ ಇನ್ನೂ ಸೇವ್ ಆಗ್ತಿದ್ದಾರೆ ಅಂತ. ಇವರೇನು ಕರ್ನಾಟಕದ ಪಾಲಿನ ಸೂಪರ್ ಸ್ಟಾರ್ಗಳು ಅಲ್ಲ. ಇವರನ್ನ ಪ್ರತಿ ವಾರವೂ ಇವರ ಅಭಿಮಾನಿಗಳೇ ಸೇವ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವರೇನು ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿಲ್ಲ, ಆದ್ರೂ ಸೇವ್ ಆಗ್ತಿದ್ದಾರೆ. ಎಂಟರ್ಟೈನ್ಮೆಂಟು ಇಲ್ಲ, ಟಾಸ್ಕ್ನಲ್ಲೂ ಇಲ್ಲ. ಕೊನೆ ಪಕ್ಷ ಜಗಳವನ್ನಾದ್ರೂ ಮಾಡ್ತಾರಾ? ಅದು ಇಲ್ಲ. ಎಲ್ಲೋ 2-3 ಜನರಿಗೆ ಸೀಮಿತವಾಗಿ ಹೋಗಿದ್ದಾರೆ. ಗಿಲ್ಲಿ ಅನ್ನೋ ಕಾರಣಕ್ಕೆ ಕಾವ್ಯ ಸೇವ್ ಆಗ್ತಾ ಇದ್ರೆ ಸ್ಪಂದನ ಹಾಗೂ ಮಾಳೂರನ್ನ ಬಿಗ್ ಬಾಸೇ ಪುಷ್ ಮಾಡ್ತಾ ಇದೆ. ಈ ಮೂವರು ಸ್ಪರ್ಧಿಗಳು ಇಷ್ಟು ದಿನ ಉಳ್ಕೊಂಡಿದ್ದೇ ದೊಡ್ಡ ವಿಷಯ ಬಿಡಿ. ಆತ್ಮೀಯರೇ, ಈ ವಿಷಯದಲ್ಲಿ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.